ನಮಸ್ಕಾರ ರೀ. ಜಗತ್ತ ಬದಲಾಗತೈತಿ. ಬದಲಾಗಕತ್ತಿರೋ ಈ ಕಾಲದಾಗ ಭಾರತನೂ ಬದಲಾಗತೈತಿ. ಭಾರತೀಯ ಸೇನೆನೂ ಬಹಳಷ್ಟು ಬದಲಾವಣೆಗಳನ್ನ ಮಾಡ್ಕೊಳತೈತಿ. ಮುಂದುವರೆದ ತಂತ್ರಜ್ಞಾನನ ತನ್ನ ಸೇನೆ ಒಳಗೆ ಸೇರಿಸ್ಕೊಳ್ಳತೈತಿ. ಮುಂದುವರೆದಿರೋ ತಂತ್ರಜ್ಞಾನ ಜೊತೆ ಜೊತೆನೂ ಭಾರತ ಸೇನೆ ಎಷ್ಟಂದ್ರ ಅಷ್ಟರ ಮಟ್ಟಿಗೆ ಗಟ್ಟಿ ಆಗತೈತಿ. ಜಗತ್ತಿನ ಶ್ರೇಷ್ಠ ಸೈನ್ಯ ಹೊಂದಿರುವಂತಹ ದೇಶಗಳ ಪಟ್ಟಿ ಒಳಗ ಭಾರತದ ಹೆಸರು ಕೇಳಿ ಬರತೈತಿ. ಆತ್ಮನಿರ್ಭರ ಭಾರತ ಗಟ್ಟಿಯಾಗಿ ನೆಲೆಕಂಡೈತಿ. ಸೈನ್ಯದೊಳಗ ಯಾವುದೇ ರೀತಿ ಬದಲಾವಣೆ ಮಾಡ್ಬೇಕಂದ್ರೂ ಮುಂದುವರೆದ ತಂತ್ರಜ್ಞಾನ ಆಯಿತು, AI ಆಯಿತು, ಎಲ್ಲನೂ ಅಳವಡಿಕೆ ಮಾಡ್ಕೋತ ಹೊಂಟೈತಿ. ಮುಖ್ಯವಾಗಿ ಈಗಿನ ಕಾಲದಾಗ ಡ್ರೋನ್ ಇಲ್ದ ಯುದ್ಧನ ಆಗಂಗಿಲ್ಲ. ಹಂಗ ನಮ್ಮ ಭಾರತೀಯ ಸೇನೆನು ತನ್ನ ಯುದ್ಧ ಸಾಮಗ್ರಿ ಒಳಗ ಡ್ರೋನ್ನ ಮೊದಲನೇ ಸ್ಥಾನದಾಗ ಇಟ್ಟೈತಿ. ಜಗತ್ತಿನ ಯಾವ ದೇಶಕ್ಕೂ ಕಮ್ಮಿ ಇಲ್ಲ ನಮ್ಮ ಭಾರತೀಯ ಸೇನೆ. ಡ್ರೋನ್ ಬಂದ ಮೇಲೆ ಅದನ್ನ ಹಿಡಿಯೋರ ಇಲ್ಲ. ನಮ್ಮ ಭಾರತೀಯ ಸೇನೆ ಒಳಗ ಯಾವ್ಯಾವೆಲ್ಲ ಡ್ರೋನ್ ಅದಾವ, ಅದ್ರ ಸ್ಪೆಷಾಲಿಟಿ ಏನು, ಎಷ್ಟು ಕ್ಷಮತೆ ಐತಿ, ಅದ್ರ ಕೌಶಲ್ಯಗಳೇನು, ಎಲ್ಲಾನು ಇವತ್ತಿನ ಈ ಸ್ಟೋರಿ ಒಳಗ ಹೇಳ್ಕೋತ ಹೊಕ್ಕನು. ಮೊದಲನೇದಾಗಿ ನಾಗಾಸ್ತ್ರ. ಈ ಡ್ರೋನ್ ಐತಲ್ರಿ, ಭಾಳ ಸ್ಪೆಷಲ್ ಡ್ರೋನ್. ಇದು 9 kg ತೂಕ ಹೊರ್ತೈತಿ. ಅಂದ್ರ 9 kg ತೂಕ ಹೊತ್ಕೊಂಡ ಮ್ಯಾಲ ಹಾರ್ತೈತಿ. 30 ನಿಮಿಷ ತನಕ ಹಾರಾಡ್ತೈತಿ, ಸುಸ್ತಾಗಂಗಿಲ್ಲ. 15 ಕಿಲೋಮೀಟರ್ ತನಕನೂ ಹಾರ್ತೈತಿ. ನೀವೇನಾರ ಇದನ್ನ ಮ್ಯಾನುವಲ್ ಮೂಡ್ ಒಳಗೆ ಇಟ್ಕೊಂಡ್ರಿ ಅಂದ್ರ 30 ಕಿಲೋಮೀಟರ್ ತನಕನೂ ಓಡ್ತೈತಿ. ಈ ಡ್ರೋನ್ ಏನೈತಲ್ಲ, ಸೈನಿಕರಿಗೆ ಭಾಳ ಸಹಾಯಕ ಐತಿ. 9 kg ಅಂದ್ರೆ ಒಂದು ಬಾಂಬಿಂದ ಹಿಡಿದು ಹಗರ್ ಇರುವಂಥ ವೆಪನ್ಸ್ಗಳನ್ನೂ ಹೊತ್ಕೊಂಡು ಹೋಗ್ತೈತಿ. ಕ್ಯಾಮ್ರಾ ಕೆಲಸ ಅಂತೂ ಮಾಡೇ ಮಾಡ್ತೈತಿ. ಎಲ್ಲಿ ಹೋಗ್ಬೇಕು, ಎಲ್ಲಿ ಎಷ್ಟು ಮಂದಿ ಬರಾಕತ್ತಾರ ಅನ್ನೋದನ್ನ ಮುಂಚಿತವಾಗೇ ತಿಳಿಸ್ಕೊಡ್ತೈತಿ. ಹಿಂಗಾಗಿ ಈ ಡ್ರೋನ ಭಾಳ ಯೂಸ್ಫುಲ್ ಐತಿ. ಇಂಥ ನಾಗಾಸ್ತ್ರ ಡ್ರೋನ್ಗಳು ನಮ್ಮ ಭಾರತ ಸೇನೆ ಕಡೆ 480 ಅದಾವ. ಇವು ಎಲ್ಲ ಯುದ್ಧದಾಗೂ ಸಹಾಯ ಬಂದ ಬರ್ತಾವ. ಎರಡನೇ ಡ್ರೋನ್ ಯಾವ್ದಪ್ಪ ಅಂತಂದ್ರ ALS-50. ಇದೇನ್ ಡ್ರೋನ್ ಐತಲ್ಲ, 50 ಕಿಲೋಮೀಟರ್ ವ್ಯಾಪ್ತಿ ಹಾರ್ತೈತಿ. ಇದು ಒಂದು ತಾಸು ಒಂದೀಟು ಸುಸ್ತಿಲ್ದಂಗೆ ಹಾರ್ತೈತಿ ನೋಡ್ರಿ. 50 kg ಹೊತ್ಕೊಂಡು ಹಾರ್ತೈತಿ. 50 kg ಅಂದ್ರ ಅರ್ಧ ಸೈನಿಕರ ಭಾರನ ಕಡಿಮೆ ಮಾಡ್ತೈತಿ. ಇದ ಮ್ಯಾನುವಲ್ನಾಗ ಇಟ್ರಿ ಅಂತಂದ್ರ ಭಾಳಷ್ಟು ಅಪ್ಡೇಟ್ಗಳನ್ನ ನಿಮಗೆ ಕೊಡ್ಕೋತ ಹೋಗ್ತೈತಿ. ತನ್ ತಾನ ಅಪ್ಡೇಟ್ ಮಾಡ್ಕೋತೈತಿ. ಯಾಕಂದ್ರೆ ನೀವು ಮ್ಯಾನುವಲ್ ಸೆಟ್ ಮಾಡಿದ್ರಿ ಅಂದ್ರ ಅಲ್ಟ್ರಾ ಅಪ್ಡೇಟ್ ಅಂತ ಆಪ್ಷನ್ ಇರ್ತೈತಿ. ಅದ್ರಾಗ ಯಾವ ಕಡೆ ದಾಳಿ ಸುಳಿವೈತಲ್ಲ ಆ ಕಡೆ ಹೋಗ್ತೈತಿ. ಅದ್ರ ಜೋಡಿ ಕ್ಯಾಮ್ರಾ ಲೈವ್ ಕೊಡ್ತೈತಿ. ಇಲ್ಲಿ ಸುಳಿವೈತಿ ಅನ್ನೋ ಸಿಗ್ನಲ್ ಕೊಡ್ತೈತಿ. ಸಿಗ್ನಲ್ ಜೋಡಿ ಇದು ಯುದ್ಧ ಯಾವ ಕಡೆಯಿಂದ ಎಷ್ಟು ಮಂದಿ, ಅವ್ರ ಕೈಯಾಗ ಎಷ್ಟು ಶಸ್ತ್ರಾಸ್ತ್ರ ಅದಾವ, ಅದೆಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತೈತಿ. ALS-50 ಎಲ್ಲ ಸದ್ಯಕ್ಕೆ ಭಾರತದ ಸೇನೆ ಒಳಗ 100 ಡ್ರೋನ್ ಅದಾವ. Switch UAV.
ಈ ಡ್ರೋನ್ ಏನೈತಲ್ಲ ತನ್ನ ಸಾಮರ್ಥ್ಯನೂ ಮೀರಿ ಎತ್ತರಕ್ಕೆ ಹಾರ್ತೈತಿ. ಎಷ್ಟು ಸಾಮರ್ಥ್ಯ ಹೊಂದೈತಿ ಅಂತಂದ್ರ ವಿಶೇಷವಾಗಿ 6.5 kg ಹೊತ್ಕೊಂಡು ಎಲ್ಲ ಡ್ರೋನ್ಕಿನ್ನ ಹೆಚ್ಚಿಗೆ ಮ್ಯಾಲ್ ಹಾರ್ತೈತಿ. ಅಷ್ಟೆಲ್ಲ ಹೊತ್ಕೊಂಡ್ರು 2 ಗಂಟೆ ಹಾರಾಡ್ತೈತಿ. ನೀವು ಇದನ್ನ 4000 ಮೀಟ್ರಿಂದ 15 ಕಿಲೋಮೀಟರ್ವರೆಗೂ ಕಾರ್ಯಾಚರಣೆಗೆ ಕಳಿಸ್ಬೋದು. ಇದ್ರತಿಕ ಅಷ್ಟು ಕೌಶಲ್ಯನೂ ಐತಿ. ಅದ್ರ ಜೋಡಿ ಜೋಡಿ ಇದು ಅಷ್ಟೊಂದು ವೇಟ್ ಲಿಫ್ಟ್ ಮಾಡದೇ ಇರೋದ್ರಿಂದಾಗಿ ಭಾಳಷ್ಟು ಮ್ಯಾಲ ಹಾರ್ತೈತಿ. ಆಮೇಲೆ ಎಷ್ಟು ಮ್ಯಾಲ ಹಾರಿದ್ರು ಕೆಳಗಡೆ ಇರೋ ಕ್ಲಾರಿಟಿನ ಒಂಚೂರು ಕಡಿಮೆ ಮಾಡಂಗಿಲ್ಲ. ಅಷ್ಟು ಅಲ್ಟ್ರಾ ಕ್ಯಾಮ್ರಾಗಳು ಈ ಡ್ರೋನ್ ಒಳಗೆ ಫಿಕ್ಸ್ ಅದಾವ. ಇದನ್ನೂ ಕೂಡ ನಮ್ಮ ಭಾರತೀಯ ಸೇನೆಯೊಳಗ ಸೇರಿಸ್ಕೊಂಡಾರ. ಸದ್ಯಕ್ಕೆ ಇವು 250 ಡ್ರೋನ್ಗಳು ಅದಾವ. ಇನ್ನು ನೆಕ್ಸ್ಟ್ ಬರೋದು ತ್ರಿನೇತ್ರ. ಇದೇನೇ ಡ್ರೋನ್ ಐತಲ್ರಿ, ಯಾವುದೇ ತಾಪಮಾನ ಇರಲಿ ಹಾರಾಡ್ತೈತಿ. ಮಳಿ ಬರಲಿ, ಚಳಿನ ಇರಲಿ, ಬಿಸಿಲ ಇರಲಿ, ಅದೇನು ಬೇಕಾದಿದ್ರು ಅಂಜಲ್ದ ಅಳಕಲ್ದ ಹಾರ್ತೈತಿ. ಇದು ಒಂಚೂರು ಇದಕ್ಕೆ ಡ್ಯಾಮೇಜ್ ಆಗಂಗಿಲ್ಲ. ಇದ್ರೊಳಗ 6 ನ್ಯಾವಿಗೇಷನ್ ಅದಾವ, 2 ಥರ್ಮಲ್ ಕ್ಯಾಮ್ರಾ ಅದಾವ. ಇದು ಯಾವುದೇ ರೀತಿ ವೇಟ್ ಲಿಫ್ಟ್ ಮಾಡಂಗಿಲ್ಲ, ಯಾಕಂದ್ರೆ ಇದ್ರ ಸೈಜ್ ಭಾಳ ಸಣ್ಣದೈತಿ. ಇದ್ರೊಳಗ ಕ್ಯಾಮ್ರಾಗಳ ಇದಕ್ಕೆಲ್ಲ ಆಸರೆ. ಕ್ಯಾಮ್ರಾದಾಗ ಏನೇನೆಲ್ಲ ಕಂಡು ಹಿಡಿದು ಏನೇನೆಲ್ಲ ಸೈನ್ಯಕ್ಕೆ ಇನ್ಫಾರ್ಮೇಶನ್ ಕೊಡಬೇಕು ಅದನ್ನೆಲ್ಲ ಕೊಡ್ತೈತಿ. ನೀವು ಇದನ್ನ ಶತ್ರು ರಾಷ್ಟ್ರಕ್ಕೆ ಕಳಿಸಿದ್ರು ಆರಾಮಾಗಿ ತಪ್ಪಿಸ್ಕೊಂಡು ಬರೋ ಕೌಶಲ್ಯ ಐತಿ. ಯಾಕಂದ್ರೆ ಇದ್ರ ಮೇಲೆ ಯಾವ್ದಾರ ಒಂದು ದಾಳಿ ಬರತೈತಿ ಅಂದ್ರೆ ಇದಕ್ಕೆ ಮುಂಚೆನೇ ಗೊತ್ತಾಗ್ತೈತಿ. ಸಿಗ್ನಲ್ಗಳು ಲೈಟ್ ಆನ್ ಆದ ತಕ್ಷಣ ದಾಳಿ ತಪ್ಪಿಸ್ಕೊಳಕ ಆದಷ್ಟು ಮ್ಯಾಲ ಹಾರ್ತೈತಿ. ಮನುಷ್ಯರೇ ಅದನ್ನ ಹಾರಿಸ್ಬೇಕು ಅಂತಿರಂಗಿಲ್ಲ, ತನ್ನನ್ನು ತಾನೇ ರಕ್ಷಣೆ ಮಾಡ್ಕೊಂಡು ವಾಪಸ್ ಎಲ್ಲಿಂದ ಹಾರಿತಲ್ಲ ಆ ಜಾಗಕ್ಕೆ ಬರ್ತೈತಿ. ಒಂದ್ ವೇಳೆ ಇದನ್ನ ಯಾರೇ ಫಾಲೋ ಮಾಡಾಕತ್ತಾರು ಅಂತ ಅನ್ಸಿದ್ರ ಅದು ಅವರ ಕಣ್ಣು ತಪ್ಪಿಸಿ ಬರೋಷ್ಟು ಕೌಶಲ್ಯವನ್ನ ಹೊಂದೈತಿ. ಈ ತ್ರಿನೇತ್ರ ಏನೈತಲ್ರಿ, ಈ 3 ಕಣ್ಣಿನ ಕ್ಯಾಮ್ರಾ ಹೊತ್ತ ಡ್ರೋನು ನಮ್ಮ ಭಾರತೀಯ ಸೇನೆಯೊಳಗ ಸದ್ಯಕ್ಕ 700 ಅದಾವ. ಇನ್ನು ಐದನೇದು ಸ್ವಾರ್ಮ್ ಡ್ರೋನ್. ಇದೈತಲ್ರಿ 50 ಕಿಲೋಮೀಟರ್ವರೆಗೂ ತನ್ನ ತಾನ ಹಾರ್ತೈತಿ. ಯಾಕಂದ್ರೆ ಇದ್ರಾಗ AI technology ಐತಿ. ನೀವು ಇದಕ್ಕೆ ಒಂದು ಸಲ ಗೈಡ್ ಮಾಡಿ ಸೆಟ್ ಮಾಡಿ ಬಿಟ್ರಿ ಅಂದ್ರೆ ಮತ್ತೆ ಮತ್ತೆ ಗೈಡ್ ಮಾಡೋ ಅವಶ್ಯಕತೆ ಇರಂಗಿಲ್ಲ. ಇದು ಬಾಂಬ್ ಹಿಡಿದು ಲೈಟ್ ವೇಟ್ ಇರೋ ವೆಪನ್ಗಳನ್ನ ಎಲ್ಲಾನು ತಗೊಂಡು ಸಾಕ್ತೈತಿ. ನೀವು ಎಲ್ಲಿ ಹೋಗಿ ಇಳಿಸಿ ಬಾ, ಎಲ್ಲಿ ಇಳಿಸಿ ಅಷ್ಟ ಬರಂಗಿಲ್ಲ, ಅದ್ರ ಮೇಲೆ ಏನಾರೇ ಒಂದು ಹಾಸಿ ಅದನ್ನ ಮುಚ್ಚಿಟ್ಟು ಬಾ ಅಂದ್ರೆ ಮುಚ್ಚಿಟ್ಟು ಬರೋ ಅಷ್ಟು ಕೌಶಲ್ಯ ಈ ಡ್ರೋನ್ಗೆ ಐತಿ. ಸಾಮಾನ್ಯವಾಗಿ ಯಾರು ಈ ಡ್ರೋನ್ನ ನೋಡಿ ಶತ್ರುಗಳು ಇದನ್ನ ಬ್ಲಾಸ್ಟ್ ಮಾಡಿದ್ರು, ಬ್ಲಾಸ್ಟ್ ಅತಿ ಕೆಟ್ಟದಾಗಿ ಬ್ಲಾಸ್ಟ್ ಮಾಡಿದ್ರು ಇದು ಮತ್ತೆ ಎದ್ದು ಯುದ್ಧಕ್ಕೆ ರೆಡಿ ಆಗೋಷ್ಟು ಸಾಮರ್ಥ್ಯ ಹೊಂದೈತಿ. ಈ AI ಮುಂದುವರೆದ ಎಲ್ಲ ತಂತ್ರಜ್ಞಾನ ಇದ್ರೊಳಗಿರೋದ್ರಿಂದಾಗಿ ಹೆಚ್ಚಿನ ಗೈಡೆನ್ಸ್ ಅಗತ್ಯ ಇರಂಗಿಲ್ಲ. ಈಗ ತುರ್ತು ಯುದ್ಧ ಬಂದಾಗ ಇದು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ಸದ್ಯಕ್ಕೆ ಭಾರತದಾಗ 100 ಇಂಥವು ಸ್ವಾರ್ಮ್ ಡ್ರೋನ್ಗಳು ಅದಾವ. EPV ಕಾಯ್ಕಾಸ್.
ಈ ಡ್ರೋನ್ ಏನೈತಲ್ಲ ಅತಿ ಸಣ್ಣದು ಮತ್ತು ಭಾಳ ಉಪಯುಕ್ತವಾಗಿರುವಂಥದ್ದು, ಕಡಿಮೆ ಖರ್ಚಿದು. 400 ಗ್ರಾಮ್ ಐತಿ ಇದು ಆಕಾರದಾಗ, ಭಾಳ ಸಣ್ಣದು, ಒಳ್ಳೆ ಹೆಲಿಕಾಪ್ಟರ್ ಕಂಡಂಗೆ ಕಾಣಿಸ್ತೈತಿ. ಇದು ಯಾಕೆ ತಯಾರಾಗೈತಿ ಅಂದ್ರೆ ಬಾಜು ದೇಶಗಳೇನಾರೇ ಗೊತ್ತಾಗಲ್ಲ ಕಳ್ಳ ಸಾಗಾಣಿಕೆ ಏನಾರ ಇಂಥವು ಕೆಲಸ ನಡೆಸಿದ್ರು ಅಂದ್ರೆ ಇದು ಆರಾಮಾಗಿ ಆ ದೇಶಕ್ಕೆ ಹೋಗಿ ಎಲ್ಲಿಂದ ಎಲ್ಲಿ ಹೊಂಟೈತಿ, ಯಾರು ಹಿಂಗೆ ಅನ್ಯಾಯಗಳು ಮಾಡಕತ್ತಾರ ಅಥವಾ ಕಳ್ಳ ಸಾಗಣೆ ಎಲ್ಲಿ ನಡ್ಯಾತೈತಿ ಅನ್ನೋದು ಎಲ್ಲ ಇನ್ಫಾರ್ಮೇಷನ್ನ ರೆಕಾರ್ಡ್ ಮಾಡ್ಕೊಂಡು ಬರ್ತೈತಿ. ಅದ್ರ ಜೋಡಿ ನೀವೇನಾರ ಇದಕ್ಕೆ ಟೈಮರ್ ಸೆಟ್ ಮಾಡಿದ್ರೆ ಈ ಟೈಮ್ ಒಳಗೆ ಅದನ್ನು ಕಂಡು ಹಿಡಿಬೇಕಂದ್ರೆ ಆ ಟೈಮ್ ಒಳಗೆ ಇದು ಕಂಡು ಹಿಡಿದು ನಿಮ್ಮ ಕೈಯಾಗ ಕೊಡ್ತೈತಿ. ಮನುಷ್ಯರಿಗೆ ಆ ಟೈಮ್ ಮ್ಯಾನೇಜ್ ಮಾಡೋದು ಕಷ್ಟ ಐತಿ. ಈ ಡ್ರೋನ ಅಷ್ಟು ಕರೆಕ್ಟ್ ಆ್ಯಕ್ಯುರೇಟಾಗಿ ಕೆಲಸ ಮಾಡ್ತೈತಿ. ಒಂದು ವೇಳೆ ಅದಕ್ಕೇನಾರೆ ಟೈಮ್ಕಿನ್ನ ಮುಂಚೆನೇ ಕೆಲಸ ಆಯಿತು ಅಂತಂದ್ರೆ ಅದನ್ನು ಬಿಟ್ಟು ಇನ್ನೊಂದು ಕೆಲಸನೂ ಮಾಡ್ಕೊಂಬರೋಷ್ಟು ಸಾಮರ್ಥ್ಯ ಇದಕ್ಕೈತಿ. ಯಾಕಂದ್ರೆ ಇದರೊಳಗೂ AI ತಂತ್ರಜ್ಞಾನ ಐತಿ. ಸದ್ಯಕ್ಕೆ ನಮ್ಮ ಭಾರತೀಯ ಸೇನೆ ಒಳಗೆ ಇಂಥ ಡ್ರೋನ್ಗಳು 100 ಅದಾವ. ಇನ್ನು ನೆಕ್ಸ್ಟ್ ಬರೋದು ಬ್ಲಾಕ್ ಹಾರ್ನೆಟ್. ಇದು 33 ಗ್ರಾಮ್ ಅಷ್ಟೇ ಐತ್ರಿ. ಇದಕ್ಕೆ ನ್ಯಾನೋ ಡ್ರೋನ್ ಅಂತಾನೂ ಕರೀತಾರ. 2 ಕಿಲೋಮೀಟರ್ನಷ್ಟು ಕವರ್ ಮಾಡೋದು ಅಷ್ಟೇ ಅಲ್ಲದೆ 25 ನಿಮಿಷ ಹಾರಾಡ್ತೈತಿ. ನೋಡಕ್ ಭಾಳ ಚಿಕ್ಕದೈತಿ, ಇದನ್ನು ಹೆಲಿಕಾಪ್ಟರ್ ಗತ್ಲೇನ ಕಾಣಿಸ್ತೈತಿ. ಇದ್ರ ಕ್ಯಾಮ್ರಾಗಳು ಭಾಳ ವೈಡ್ ಶಾಟ್ಸ್ನು ತಗೊಂತಾವ, ಕ್ಲೋಸಪ್ ಶಾಟ್ಸ್ನು ತಗೊಂತಾವ. ಇದೇನೈತಲ್ಲ ಇದು ಯಾರ ಕಣ್ಣಿಗೂ ಕಾಣಿಸಂಗಿಲ್ಲ. ದೂರದಿಂದ ನೋಡಿದ್ರೆ ಹಕ್ಕಿ ಹಾರತೈತಿ ಅನ್ನಿಸ್ತೈತಿ, ಆದ್ರೆ ಹತ್ರಕ್ಕೆ ಬಂದಾಗ ಮಾತ್ರ ಗೊತ್ತಾಗ್ತೈತಿ ಓ ಇದು ಡ್ರೋನ್ ಐತಿ ಅಂತ. ಆದ್ರೆ ಅದು ಹಕ್ಕಿ ಹಾರೋ ಅಂತರ್ದಾಗನ ಕೆಳಗಡೆ ಇರೋ ಎಲ್ಲ ಘಟನೆಗಳನ್ನ ಶೂಟ್ ಮಾಡಿಕೊಂಡು ಆನ್ the spot ಸೈನಿಕ ಮಾಹಿತಿ ಕಳಿಸ್ತೈತಿ. ಇದು ಬರೀ ಸೈನ್ಯದಾಗ ಅಷ್ಟ ಅಂತಲ್ಲ, ಈಗ ಗದ್ದೆಗಳೊಳಗೆ ಏನಾರೇ ಒಂದು ಕಳೆದೋಗಿತ್ತು ಅಥವಾ ಕಳ್ತನ ಆಗಿತ್ತು ಅವ್ರ ಹಿಂದೆ ಫಾಲೋ ಮಾಡಬೇಕು ಅಂದ್ರೆ ಇದನ್ನ ಭಾಳ ಮಂದಿ ಬಳಸ್ತಾರ. ಇದು ಜನಸಾಮಾನ್ಯರಿಗೂ ಬಹಳ ಪ್ರೀತಿ ಮತ್ತು ಯಾರೆಲ್ಲ ಕ್ಯಾಮ್ರಾ ಶೂಟು ವಿಡಿಯೋಗ್ರಫಿ ಒಳಗೆ ಇಂಟ್ರೆಸ್ಟ್ ಇಟ್ಕೊಂಡಿರ್ತಾರಲ್ಲ ಅವರೆಲ್ಲರೂ ಇದನ್ನ ಪ್ರಿಫರ್ ಮಾಡ್ತಾರೆ. ಯಾಕಂದ್ರೆ ಇದು ಕಡಿಮೆ ವೆಚ್ಚದಾಗ ಸಿಗ್ತೈತಿ, ಭಾಳ ಚಲೋ ಸಿಗ್ತೈತಿ. ಇದು ಈ ಸದ್ಯಕ್ಕೆ ನಮ್ಮ ಭಾರತೀಯ ಸೇನೆಯೊಳಗೆ 300ಕ್ಕೂ ಹೆಚ್ಚು ಅದಾವ. ವಾರ್ಮೆಟ್ ಡ್ರೋನ್ ಇದೇನೈತಲ್ಲ 30 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಹಾರ್ತೈತಿ, 1.5 kg ತೂಕನ ಹೊರ್ತೈತಿ. ಈ ಡ್ರೋನ್ ಹೆಂಗಪ್ಪ ಅಂತಂದ್ರ ಬದಲಾಗ್ತಿರ್ತೈತಿ. ಈ ಡ್ರೋನ್ ನೋಡಕ್ ಗುಂಡಿದ್ದಾಗ ಗುಂಡಿರ್ತೈತಿ, ಚಪಟ ಆದ್ರೆ ಚಪಟ ಆಗ್ತೈತಿ, ಉದ್ದ ಆದ್ರೆ ಉದ್ದ ಆಗ್ತೈತಿ. ಇದ್ರೊಳಗ ಶಸ್ತ್ರಾಸ್ತ್ರಗಳನ್ನ ಇಟ್ಟು ಕಳ್ಸೋದ್ರ ಜೋಡಿ ಮ್ಯಾನುವಲ್ ಆಗಿ ನಾವ್ ಏನಾರ ಸೆಟ್ ಮಾಡಿದ್ರ ಮನುಷ್ಯರನ್ನು ಸಾಯಿಸ್ತೈತಿ, ವಾಹನಗಳನ್ನ ಧ್ವಂಸ ಮಾಡ್ತೈತಿ. ಇಷ್ಟು ಚಿಕ್ಕ ಡ್ರೋನ್ ಹೆಂಗೆ ಧ್ವಂಸ ಮಾಡ್ತೈತಿ ಅಂದ್ರ ಡ್ರೋನ್ಗೆ ಮುಂಚೆನೆ ಎಲ್ಲಾನು ರೆಡಿ ಮಾಡಿ ಗೈಡ್ ಮಾಡಿರ್ತಾರ. ಯಾವ ಟ್ಯಾಂಕರ್ ಇರ್ತಾವಲ್ಲ ಆ ಟ್ಯಾಂಕರ್ ಯಾವ ಭಾಗಕ್ಕೆ ಹೋಗಿ ಗುದ್ದಿದ್ರ ಬ್ಲಾಸ್ಟ್ ಆಗ್ತೈತಿ ಅನ್ನೋದು ಆ ರೀತಿನೇ ಇದು ಕೆಲಸ ಮಾಡ್ತೈತಿ. ಅಷ್ಟು ಸಾಮರ್ಥ್ಯ ಹೊಂದಿರೋ ಈ ಡ್ರೋನ 50 ನಿಮಿಷ ರೆಸ್ಟ್ಲೆಸ್ ಕೆಲಸ ಮಾಡ್ತೈತಿ, 50 ಕಿಲೋಮೀಟರ್ನು ಹಾರಾಡ್ತೈತಿ. ಇದು ನೋಡಾಕ ಚಿಕ್ಕ ವಿಮಾನ ಥರ ಕಾಣಿಸ್ತೈತಿ, ಆಟ ಆಡೋ ವಿಮಾನ ಸಣ್ಣ ಹುಡುಗ ತರ್ತೀವಲ್ಲ ಅದೇ ಆಕಾರದಾಗ ಐತಿ ಇದು. ಇದು ಆರ್ಮಿಗೆ ಬಲಗೈ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ ನೋಡ್ರಿ, ಯಾಕಂದ್ರೆ ಅದ ರೀತಿ ಕೆಲಸ ಮಾಡ್ತೈತಿ. ಈಗ ಸೈನಿಕರ ಮುಂದೆ ಯಾವುದೋ ಟ್ಯಾಂಕರ್ ಜೋರಾಗಿ ಬರಾಕತ್ತೈತಿ ಅಂದ್ರೆ ಈ ಡ್ರೋನ್ ಬಿಟ್ರೆ ಈ ಡ್ರೋನ್ ಅದನ್ನ ಬ್ಲಾಸ್ಟ್ ಮಾಡ್ತೈತಿ. ಅಥವಾ ಭಾರತೀಯ ಸೈನಿಕ ಒಬ್ಬ ಅದನ್ನ ದಾಳಿ ಮಾಡೋ ಉಗ್ರರು 3 ಮಂದಿ ಅದಾರಂದ್ರ ಈ ಸೈನಿಕನಿಗೆ ಬಲಗೈಯಾಗಿ ಹೆಂಗೆ ಸಹಾಯ ಮಾಡ್ತೈತೆ ಅಂದ್ರೆ, 3 ಮಂದಿ ಉಗ್ರರೊಳಗೆ ಒಬ್ಬ ಉಗ್ರನ ಕೊಲ್ಲೋ ಅಂತ ಸಾಮರ್ಥ್ಯ ಈ ಡ್ರೋನ್ಗಿರುತ್ತೆ. ಸೊ ಸೈನಿಕನಿಗೆ ಬಲಗೈಕಿನ ಹೆಚ್ಚಿಗಿನ ಕೆಲಸ ಮಾಡ್ತೈತೆ ಅಂತ ಹೇಳ್ಬಹುದು. ಆಮೇಲೆ ಎಲ್ಲ ಪ್ಲೇಸ್ಗಳನ್ನ ಐಡೆಂಟಿಫೈ ಮಾಡ್ತೈತಿ. ಈಗ ಗೂಗಲ್ ಮ್ಯಾಪ್ ಒಳಗೆ ಜಾಗ ನಾವು ಹೆಂಗೆ ಕಂಡು ಹಿಡಿತೀವಲ್ಲ, ಹಂಗೆ ಇದು ಕಾಡೊಳಗೆ ಗುಡ್ಡದೊಳಗೆ ಎಲ್ಲೇ ಬಿಟ್ರು ಆ ಜಾಗ ಮಾರ್ಕ್ ಮಾಡ್ಕೊಂಬತ್ತು ಅಂದ್ರೆ ಸೈನ್ಯನ ಆ ಜಾಗ ಕರ್ಕೊಂಡು ಹೋಗೋ ಕ್ಷಮತೆ ಇದ್ರಾಗೈತಿ. ವಿಡಿಯೋ ಸೆರೆ ಹಿಡಿದ್ರ ಜೊತೆ ಜೊತೆಗೆ ಪ್ರಾಣ ರಕ್ಷಣೆಗೂ ಈ ಡ್ರೋನ ಭಾಳ ಮುಖ್ಯವಾಗೈತಿ. ಸದ್ಯಕ್ಕೆ ಇವು 350 ಅದಾವ ಇಂಡಿಯನ್ ಆರ್ಮಿ ಕಡೆ. ನೋಡಿದ್ರಿಲ್ರಿ, ಒಂದಕ್ಕಿಂತ ಒಂದು ಡ್ರೋನು ಚಲೋ ಅದಾವ. ಡ್ರೋನ್ ಹೆಸರು ಕೇಳಿದ್ರನ ವಿರೋಧಿ ಎದಿ ಒಳಗ ನಡುಕ ಹುಟ್ಟಬೇಕು ಅಂತ ಫಸ್ಟ್ ಕ್ಲಾಸ್ ಡ್ರೋನ್ಗಳದಾವ. ಒಂದಕ್ಕಿಂತ ಒಂದು ಕ್ಷಮತೆ ಹೆಚ್ಚದ, ಒಂದಕ್ಕಿಂತ ಒಂದು ಸ್ಪೆಷಲೈಸ್ಡ್ ಅದಾವ, ಒಂದಕ್ಕಿಂತ ಒಂದು ಮುಂದುವರೆದ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡಿದ್ದು ಅದಾವ. ಇವೆಲ್ಲಾನು ಭಾರತ ಸೇನೆ ಕಡೆ ಇದ್ದಿದ್ದು ಅದಾವ. ಈಗ ಪಾಕಿಸ್ತಾನ ಯುದ್ಧ ಮಾಡ್ತನೋ ಮಾಡ್ತನೋ ಅಂತ ಏನು ಅನ್ನಕತ್ತೈತಲ್ಲ, ಒಂದು ವೇಳೆ ಯುದ್ಧ ಮಾಡಿದ್ರೆ ಈ ಎಲ್ಲ ಡ್ರೋನ್ಗಳು ಹೆಂಗೆ ಕೆಲಸ ಮಾಡ್ತಾವಂತ ನೋಡೋ ಅವಕಾಶ ನಮಗೂ ಸಿಗ್ತೈತೆ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನೂ ಇಂಥವು ಹೆಚ್ಚಿನ ವಿಡಿಯೋ ನೋಡೋಕೆ Hosadigantha Digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.